ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಜೆ ಪಿ ಪಾಟೀಲ್ ಸೊಸೆ ಅನ್ನೋ ವಿಷಯ ಅಪ್ಪಂಗೆ ಗೊತ್ತೇ ಇಲ್ಲ ಅಂತಾಳೆ ಭಾರ್ಗವಿ. ರವೀಂದ್ರಂಗೆ ನೀನು ಜೆ ಪಿ ಪಾಟೀಲ್ ಸೊಸೆ ಅನ್ನೋ ವಿಷಯ ಗೊತ್ತೇ ಇಲ್ವಾ ಅಂತಾರೆ ಶಕುಂತಲಾ. ಇಲ್ಲ ಅಜ್ಜಿ ಅಂತಾಳೆ ಭಾರ್ಗವಿ. ಭಾರ್ಗವಿ, ನೀನು ರವೀಂದ್ರನ ನಂಬಿಕೆ ಕಳ್ಕೊಂಡಿರ್ಬೋದು ನಿಜ, ಆದರೆ ನಂಬಿಕೆ ದ್ರೋಹ ಮಾಡಲಿಲ್ಲ ಅಂತಾರೆ ಶಕುಂತಲಾ. ನೀನು ಜೆ ಪಿ ಪಾಟೀಲ್ ಸೊಸೆ ಅನ್ನೋದನ್ನು ಅವನಿಗೆ ಅರಗಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಆದರೆ ನಿಮ್ಮ ಅಪ್ಪನೇ ಸಂಧ್ಯಂಗೆ ನ್ಯಾಯ ಕೊಡಿಸೋಕೆ ನಿನ್ನ ಮುಂದೆ ನನ್ನ ಮಗಳು ಬಂದು ನಿಲ್ತಾಳೆ ಅಂತ ಹೇಳಿದನಲ್ಲ, ನೀನು ಈ ಮನೆ ಸೇರೋದಕ್ಕೆ ಈ ಕಾರಣ ಕೂಡ ಇರ್ಬೋದಲ್ವಾ? ಸಂಧ್ಯಂಗೆ ನ್ಯಾಯ ಕೊಡಿಸ್ತೀಯಾ, ನನ್ನ ಮಗನ ಗರ್ವನೂ ಭಂಗ ಮಾಡ್ತೀಯಾ, ಹುಟ್ಟಿದ ಮನೆ ಮೆಟ್ಟಿದ ಮನೆ ಎರಡನ್ನೂ ಉದ್ಧಾರನೂ ಮಾಡ್ತೀಯಾ, ನಿನ್ನ ಮೇಲೆ ನೀನು ನಂಬಿಕೆ ಕಳ್ಕೊಬೇಡ ಭಾರ್ಗವಿ ಅಂತಾರೆ ಶಕುಂತಲಾ. ಈಚೆ ಪೂರ್ಣಿಮಾ ಕಸ ಗುಡಿಸ್ತಾ ಇರ್ತಾರೆ. ಆಗ ಕಾಲ್ ಬರುತ್ತೆ. ಇವಳೇ ಯಾಕೆ ಫೋನ್ ಮಾಡಿದ್ದಾಳೆ, ಹೇಳೇ ಬೃಂದ ಅಂತಾರೆ ಪೂರ್ಣಿಮಾ. ಹೇಗಿದೆಯಾ ಅಮ್ಮ ಅಂತಾಳೆ ಬೃಂದ. ನೀನು ಯಾಕೆ ಫೋನ್ ಮಾಡಿದ್ಯಾ ಅದನ್ನು ಹೇಳು ಅಂತಾರೆ ಪೂರ್ಣಿಮಾ. ಮಕ್ಕಳ ಪ್ರೀತಿ ಸಿಗೋಕ್ಕೂ ಪುಣ್ಯ ಮಾಡಿರ್ಬೇಕಮ್ಮ, ನೀನಂತೂ ಕಾಲ್ ಮಾಡಲ್ಲ, ನಾನೇ ನೆನಪಿಸ್ಕೊಂಡು ಕಾಲ್ ಮಾಡಿದ್ರು ಗುರ್ರ ಅಂತೀಯಲ್ಲಮ್ಮ ಅಂತಾಳೆ ಬೃಂದ. ನೀನು ನನ್ನನ್ನು ನೆನಪು ಮಾಡಿಕೊಂಡ್ರೆ ನಮಗೇನೋ ಕೆಡುಗಾಲ ಅಂತಲೇ ಅರ್ಥ, ನಿನಗೇನು ಬೇಕು ಹೇಳಿಬಿಟ್ಟು ಫೋನ್ ಇಡು ಅಂತಾರೆ ಪೂರ್ಣಿಮಾ. ನನಗೇನು ಬೇಡಮ್ಮ, ನಿನ್ನ ಬಗ್ಗೆ ವಿಚಾರಿಸೋಣ ಅಂತಲೇ ಕಾಲ್ ಮಾಡಿದೆ, ಹೊತ್ತು ಹೊತ್ತಿಗೆ ಮೂರು ತುತ್ತು ಅನ್ನನಾದರೂ ದಿನಕ್ಕೆ ಸಿಗ್ತಿದೆಯೋ ಇಲ್ವೋ ಅಂತ ಕೇಳೋಕೆ ಫೋನ್ ಮಾಡಿದೆ ಅಂತಾಳೆ ಬೃಂದ. ನಮ್ಮ ಪಾಡು ಬಗ್ಗೆ ನಿನಗೆ ಯಾಕೆ ಚಿಂತೆ, ನಿನ್ನ ಸಹಾಯ ಬೇಡ ತಾಯಿ, ನಮ್ಮ ಪಾಡು ನಾವು ನೋಡ್ಕೋತೀವಿ ಅಂತಾರೆ ಪೂರ್ಣಿಮಾ. ಆದರೂ ಅಮ್ಮ ಭಾರ್ಗವಿ ಹೀಗೆ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ, ಕಣ್ರೆಪ್ಪೆ ಥರ ಕಾಪಾಡ್ಕೊಂಡು ಬಂದ್ರಿ, ಆದರೆ ಅವಳು ಕಣ್ಣಿಗೆ ಮಣ್ಣೆರಚಿ ಹೀಗೆಲ್ಲ ಮಾಡಿಬಿಟ್ಲು ಅಂತಾಳೆ ಬೃಂದ. ತಮ್ಮ ಎಲೆಯಲ್ಲಿ ಹೆಗ್ಣ ಸತ್ತು ಬಿದ್ದಿದ್ರು ಪಕ್ಕದ ಎಲೆಯಲ್ಲಿ ನೊಣ ಓಡಿಸೋಕ್ಕೆ ಹೋದ್ರಂತೆ, ನೀನು ಎಂಥವಳು ಅಂತ ನಮ್ಗೆ ಚೆನ್ನಾಗಿ ಗೊತ್ತು ಕಣೆ, ಭಾರ್ಗವಿ ಬಗ್ಗೆ ಮಾತಾಡೋ ಅರ್ಹತೆ ನಿನಗಿಲ್ಲ ಅಂತಾರೆ ಪೂರ್ಣಿಮಾ. ನಿಜ ಗೊತ್ತಾದ ಮೇಲೂ ಅವಳ ಬಗ್ಗೆ ಎಷ್ಟು ಅಕ್ಕರೆ ಅಲ್ವಮ್ಮ ನಿನಗೆ, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ, ತಪ್ಪು ಮಾಡಿರೋ ಅವಳ ಬಗ್ಗೆ ಪ್ರೀತಿ, ಅವಳು ಮಾಡಿರೋ ತಪ್ಪನ್ನು ಹೇಳಿರೋ ನನ್ನ ಮೇಲೆ ದ್ವೇಷ, ನೀನು ನಿಜವಾಗ್ಲೂ ತಾಯಿ ಅಲ್ಲಮ್ಮ, ಮಹಾತಾಯಿ ಅಂತಾಳೆ ಬೃಂದ. ಯಾಕೆ ಬೃಂದ ಹೀಗೆಲ್ಲ ಮಾತಾಡ್ತಿದ್ಯಾ ನೀನು, ಎಲ್ಲ ಗೊತ್ತಿದ್ರು ಗಾಯದ ಮೇಲೆ ಉಪ್ಪು ಸುರಿಯೋಕ್ಕೆ ಬರಬೇಡ ಅಂತಾರೆ ಪೂರ್ಣಿಮಾ. ಕೋಪ ಯಾಕಮ್ಮ, ನಾನಿರುವುದೇ ನಿಮಗಾಗಿ, ಕಣ್ಣೀರೇಕೆ, ಚಿಂತೆ ಮಾಡಬೇಡಿ, ದುಡ್ಡು ಕಾಸು ಏನಾದರೂ ಅವಶ್ಯಕತೆ ಇದ್ದರೆ ಸಂಕೋಚ ಇಲ್ಲದೆ ನನ್ನ ಮುಂದೆ ಕೈ ಚಾಚಿ ದಾನ ಅಂತ ಕೊಟ್ಬಿಡ್ತೀನಿ ಅಂತಾಳೆ ಬೃಂದ. ಮುಚ್ಚೆ ಬಾಯಿ, ನಮಗೆ ಎಂಥದ್ದು ಬೇಕಾಗಿಲ್ಲ, ನಾವು ಉಪವಾಸ ಸಾಯ್ತೀವಿ ಹೊರತು ನಿನ್ನ ಮುಂದೆ ಕೈ ಚಾಚಲ್ಲ ಅಂತಾರೆ ಪೂರ್ಣಿಮಾ. ಹೊಟ್ಟೆಗೆ ಹಿಟ್ಟಿಲ್ಲದೆ ಇದ್ದರೂ ಈ ಕೊಬ್ಬಿಗೆ ಏನೂ ಕಡಿಮೆ ಇಲ್ಲ ಅಂತಾಳೆ ಬೃಂದ. ನಿನ್ನ ಹತ್ರ ಒಂದು ಕೇಳ್ಕೊತಿದ್ದೀನಿ, ಭಾರ್ಗವಿ ತಂಟೆಗೆ ಮಾತ್ರ ಹೋಗಬೇಡ ಕಣೆ ನೀನು, ಅವಳನ್ನು ಅವಳ ಪಾಡಿಗಿರೋದಕ್ಕೆ ಬಿಟ್ಬಿಡು ಅಷ್ಟೇ ಅಂತಾರೆ ಪೂರ್ಣಿಮಾ. ಅಷ್ಟೇ ತಾನೇ ಅಮ್ಮ, ನೀನೇನು ಚಿಂತೆ ಮಾಡಬೇಡ, ಭಾರ್ಗವಿ ತಂಟೆಗೆ ಹೋಗಲ್ಲ, ನನ್ನ ಕಾಳಜಿ ಏನೇ ಇದ್ದರೂ ನನ್ನ ಮನೆ ಮನೆಯವರು ಅಷ್ಟೇ ಅಂತ ಕಾಲ್ ಕಟ್ ಮಾಡ್ತಾಳೆ ಬೃಂದ. ನಿಮ್ಮನ್ನು ಬೀದಿಗೆ ಬೀಳ್ಸೋಕ್ಕೆ ಒಂದು ಸಣ್ಣ ಆಟ ಆಡಿಸ್ತೀನಿ ಸರಿ, ಈ ಸಲ ನಾನು ಬರಲ್ಲ, ನಿಮ್ಮ ಹೊಸ ಅಳಿಯ ಅರ್ಜುನ್ನ ಛೂ ಬಿಡ್ತೀನಿ ಅಂತಾಳೆ ಬೃಂದ. ಭಾರ್ಗವಿಗೆ ಏನೂ ತೊಂದರೆ ಆಗದೆ ಇರೋ ಹಾಗೆ ನೀನೇ ನೋಡ್ಕೋತಂದೆ ಅಂತ ಪೂರ್ಣಿಮಾ ಕೇಳ್ಕೊತಾರೆ.
ಈಚೆ ಭಾರ್ಗವಿ ಕಸಗುಡಿಸುವಾಗ ಜೆ ಪಿ ಕರಿಕೋಟನ್ನು ನೋಡಿ ಭಾವುಕಳಾಗ್ತಾಳೆ. ನಂತರ ತನ್ನ ಮುಖನ ಕನ್ನಡಿಯಲ್ಲಿ ನೋಡ್ತಾ, ಹೇಗಿದ್ದು ನಾನು ಇವತ್ತು ಹೇಗಾಗ್ಬಿಟ್ಟಿದ್ದೀನಿ, ದಿನ ಸಮಾಜನ ಸ್ವಚ್ಛ ಮಾಡ್ತೀನಿ ಅಂತಿದ್ದು ನಾನು ಇವತ್ತು ನನ್ನ ವೈರಿ ಮನೆನ ಸ್ವಚ್ಛ ಮಾಡ್ತಿದ್ದೀನಿ. ಅಪ್ಪ ಕಷ್ಟಪಟ್ಟು ಓದಿಸಿದ ನಮ್ಮಪ್ಪಂಗೆ ಹೆಮ್ಮೆ ಪಡಿಸೋದು ಬಿಟ್ಟು ಅವರಿಗೆ ನೋವು ಕೊಡ್ತಿದ್ದೀನಿ. ಪರಿಸ್ಥಿತಿಯಿಂದ ತಪ್ಪಿಸಿಕೊಳ್ಳೋಕೆ ನನಗೆ ಮೋಸ ಆಯಿತು, ನನ್ನಿಂದ ಎಲ್ಲ ಹಾಳಾಯಿತು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಕಣ್ಮುಂದೆ ಅನ್ಯಾಯ ತಪ್ಪು ನಡೀತಿದ್ರೆ ಹೋರಾಡ್ತಿದ್ದಿದ್ದು ನಾನು ಈಗ ಯಾಕೆ ಹಾಗಾಗ್ಬಿಟ್ಟಿದ್ದೀನಿ? ಇಲ್ಲ, ಹೀಗೆ ಅಳ್ತಾ ಕೂತ್ಕೊಳ್ಳೋ ಹೆಣ್ಮಗಳು ನಾನಲ್ಲ. ಮಾಡದೇ ಇರೋ ತಪ್ಪಿಗೆ ನನಗೆ ನಾನೇ ಏನಕ್ಕೆ ಶಿಕ್ಷೆ ಕೊಟ್ಕೋಬೇಕು? ನೀರಿನಿಂದ ಕಣ್ಣು ಶುದ್ಧಿ ಮಾಡಬೇಕೇ ಹೊರತು ಸತ್ಯನೇ ಕಾಣದೇ ಇರೋಷ್ಟು ಮಂಜಾಗಬಾರ್ದು. ನಾನು ಮೊದಲು ಇದ್ದ ಹಾಗೆ ಕಣ್ಬಿಟ್ಟು ಪ್ರಪಂಚನ ನೋಡಬೇಕು. ನನಗೆ ಮೋಸ ಆಗ್ತಿದೆ ಅಂತ ಅಳ್ತಾ ಕೂರೋ ಬದಲು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ ಭಾರ್ಗವಿ. ಆಗ ಸಾಕ್ಷಿ ಬಂದು, ಏನೇ ಮಾಡ್ತಿದ್ಯಾ, ಕೇಳಿಸ್ತಾ? ಏನೇ ನೋಡ್ತಿದ್ಯಾ, ಬಡ್ಕೋತಿದ್ದೀನಿ, ಕಿವಿ ಕೇಳಿಸ್ತಿಲ್ವಾ? ಏನೇ ಆದರೂ ಆ ಸಂಧ್ಯೆನೇ ಕ್ಲೀನಿಂಗಿಗೆಲ್ಲ ಎತ್ತಿದ ಕೈ, ನೀನು ಅವಳ ಥರನೇ ಆಗು. ಓ, ಬಾವನ ಆಫೀಸ್ ನೋಡಿ ದಂಗಾಗ್ಬಿಟ್ಟಿಯಾ? ಇನ್ಮೇಲಿಂದ ಈ ಕರಿಕೊಟ್ಟು ಹಾಕೋದು, ಲಾ ಪುಸ್ತಕಗಳನ್ನು ಓದೋದು, ಪ್ರಾಕ್ಟೀಸ್ ಮಾಡೋದು ಇವೆಲ್ಲ ಸೀನೇ ಇಲ್ಲ ಬಿಡು. ಏನಿದ್ರೂ ಅದ್ರ ಮೇಲಿರೋ ಧೂಳನ್ನು ಕೊಡವಿ ನೀಟಾಗಿ ಇಡೋದಷ್ಟೇ ಕೆಲಸ. ಹೋಗಿ ಸಂಧ್ಯನ ರೂಮ್ ಕ್ಲೀನ್ ಮಾಡು ಅಂತಾಳೆ. ಯಾಕೆ ಅಂತಾಳೆ ಭಾರ್ಗವಿ. ಆ ಸತ್ತೋಳು ರೂಮಲ್ಲಿ ಹಳೆ ಬಟ್ಟೆ ಅವು ಇವು ಸಾಮಾನೆಲ್ಲ ಇದೆ, ತಗೊಂಡೋಗಿ ತಿಪ್ಪೆಗೆಸಿ, ಹೊಸ ಕೆಲಸದವ್ರು ಬರ್ತಿದ್ದಾರೆ. ಸಂಧ್ಯಾ ಸತ್ತೋಳು ಅಂತ ಹೇಳಿದ್ದಕ್ಕೆ ರೋಷ ಉಕ್ಕಿ ಬರ್ತಿದ್ಯಾ? ಸತ್ತವಳನ್ನು ಸತ್ತವಳು ಅಂದೆ ಇನ್ನೇನು ಹೇಳೋಕೆ ಸಾಧ್ಯ? ಕೆಲ್ಸಕ್ಕೆ ಬಾರ್ದವಳು, ನಮ್ಮ ನೆಮ್ಮದಿನೆಲ್ಲ ಹಾಳು ಮಾಡಿಬಿಟ್ಲು. ಜೀವಂತ ಇದ್ದಾಗಲೂ ನೆಮ್ಮದಿ ಇರಲಿಲ್ಲ, ಸತ್ತ ಮೇಲೂ ನೆಮ್ಮದಿ ಇಲ್ಲ. ಸತ್ತವಳು ವಸ್ತು ನಮ್ಮ ಮನೇಲಿ ಯಾಕೆ? ಹೋಗಿ ಅವಳ ರೂಮನ್ನು ಕ್ಲೀನ್ ಮಾಡು ಅಂತಾಳೆ ಸಾಕ್ಷಿ. ದಯವಿಟ್ಟು ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ ಅಂತಾಳೆ ಭಾರ್ಗವಿ. ಮಾತಾಡಿದರೆ ಏನೇ ಮಾಡ್ತೀಯಾ ಅಂತಾಳೆ ಸಾಕ್ಷಿ. ಸಂಧ್ಯಾ ಬದುಕಿದ್ದಾಗಂತೂ ಅವಳಿಗೆ ನೆಮ್ಮದಿ ಕೊಡಲಿಲ್ಲ, ಗೌರವ ಕೊಡಲಿಲ್ಲ. ಇವಾಗ ಅವಳು ಸತ್ತಿದ್ದಾಳೆ, ಸತ್ತವರಾಗಾದರೂ ಸ್ವಲ್ಪ ಗೌರವ ಕೊಡಿ ಅಂತಾಳೆ ಭಾರ್ಗವಿ. ಅವಳಿಗೇನು ಗೌರವ ಕೊಡೋದು? ಅವಳೇನು ಪ್ರಧಾನಮಂತ್ರಿನ ಮುಖ್ಯಮಂತ್ರಿನ? ಆಫ್ಟರ್ ಆಲ್ ಈ ಮನೆ ಕೆಲಸದವಳು. ನೋಡು, ನನಗೆ ಉಪದೇಶ ಮಾಡೋಕ್ಕೆ ಬರಬೇಡ, ಹೇಳ್ದಷ್ಟು ಕೆಲಸ ಮಾಡು ಅಂತಾಳೆ ಸಾಕ್ಷಿ. ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಈಚೆ ಅರ್ಜುನ್ ರೂಮಲ್ಲಿ ಕೂತ್ಕೊಂಡು ಭಾರ್ಗವಿ ಅಜ್ಜಿ ಹತ್ರ ನನಗೆ ಅಪ್ಪನ ನೆನಪಾಗ್ತಿದೆ ಅಜ್ಜಿ ಅಂದಿದ್ದನ್ನು ನೆನಪು ಮಾಡಿಕೊಂಡು ಕೂತಿರ್ತಾನೆ. ಆಗ ಬೃಂದ ಬಂದು, ಯಾಕೋ ಅರ್ಜುನ್ ಡಲ್ ಆಗಿದೆಯಾ, ಮತ್ತೇನಾದರೂ ಪ್ರಾಬ್ಲಮ್ ಆಯಿತಾ ಅಂತಾಳೆ. ಇವಾಗಿರೋ ಪ್ರಾಬ್ಲಮ್ ಸಾಲ್ದಾ ಅಂತಾನೆ ಅರ್ಜುನ್. ಏನು ಅಂತ ಹೇಳ್ಕೊಳ್ಳೋ ಅಂತಾಳೆ ಬೃಂದ. ಭಾರ್ಗವಿಯವರನ್ನು ಪ್ರೀತಿಸಿ ಮದುವೆ ಆದೆ, ಅದೇನೇ ಆದರೂ ಅವ್ರ ಕಣ್ಣಲ್ಲಿ ನೀರು ಹಾಕಿಸಬಾರ್ದು ಅಂದ್ಕೊಂಡಿದ್ದೆ. ಆದರೆ ಈ ಮನೆಗೆ ಕರ್ಕೊಂಡು ಬಂದು ಅವರನ್ನು ಕಣ್ಣೀರಲ್ಲೇ ಕೈ ತೊಳೆಯೋ ಹಾಗೆ ಮಾಡಿದ್ದೀನಿ. ಕಷ್ಟಕ್ಕೆ ತಳೆದೆ ಅನ್ನೋ ಗಿಲ್ಟ್ ಬಿಟ್ಟು ಯಾವ ಖುಷಿನೂ ಉಳಿದಿಲ್ಲ ಅತ್ತಿಗೆ. ಅವ್ರ ಜೊತೆ ಚೆನ್ನಾಗಿರಬೇಕು, ನಾವಿಬ್ಬರು ಖುಷಿಯಾಗಿರಬೇಕು ಅನ್ನೋ ಕನಸೇನೋ ಉಳಿದಿದೆ, ಆದರೆ ಅದನ್ನು ನನಸು ಮಾಡೋದು ಹೇಗೆ ಗೊತ್ತಾಗ್ತಿಲ್ಲ ಅಂತಾನೆ ಅರ್ಜುನ್. ಸಮಾಧಾನ ಮಾಡ್ಕೊ ಅರ್ಜುನ್, ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ ಅರ್ಜುನ್. ನಿನ್ನ ಹೆಂಡತಿ ನಿನ್ನ ಜೊತೆ ಚೆನ್ನಾಗಿರೋದಕ್ಕೆ ನನ್ನ ಹತ್ರ ಒಂದು ಬೊಂಬಾಟ ಐಡಿಯಾ ಇದೆ ಅಂತಾಳೆ ಬೃಂದ. ಅದೇನು ಅಂತ ಹೇಳಿ ಅತ್ತಿಗೆ ಅಂತಾನೆ ಅರ್ಜುನ್. ಅವಳಿಗೆ ಅವಳ ತವ್ರ ಮನೆ ಪ್ರೀತಿ ವಾಪಸ್ ಸಿಗೋ ಥರ ಮಾಡು ಅಂತಾಳೆ ಬೃಂದ.
ಈಚೆ ಭಾರ್ಗವಿ ಸಂಧ್ಯನ ರೂಮಿಗೆ ಬರ್ತಾಳೆ. ಅಲ್ಲಿರೋ ಅವಳ ಬಟ್ಟೆನ ತಪ್ಕೋತಾಳೆ, ಬಳೆನ ನೋಡ್ತಾಳೆ. ಆಗ ಒಂದು ಲೆಟ್ರ್ ಸಿಗುತ್ತೆ, ಅದನ್ನು ಓದ್ತಾಳೆ. ಅದರಲ್ಲಿ ಅಮ್ಮಂಗೆ ವಿಕ್ಕಿನ ಭಾರ್ಗವಿ ಅಕ್ಕ ಜೈಲಿಗೆ ಕಳ್ಸವ್ರೆ, ನನ್ನ ಜೊತೆ ಭಾರ್ಗವಿ ಅಕ್ಕ ಇದ್ದಾರೆ ಅಂತೆಲ್ಲ ಭಾರ್ಗವಿ ಬಗ್ಗೆನೇ ಬರೆದಿರ್ತಾಳೆ. ಅದನ್ನು ಓದಿದ ಭಾರ್ಗವಿ ಅಳ್ತಾಳೆ. ಈಚೆ ಬೃಂದ, ಮೊದಲೇ ಭಾರ್ಗವಿ ಮನೆಯಲ್ಲಿ ಪರಿಸ್ಥಿತಿ ಸರಿಯಿಲ್ಲ, ಅಪ್ಪ ಅಮ್ಮ ಅತ್ತೆ ಎಲ್ಲರೂ ಭಾರ್ಗವಿ ಇಲ್ಲ ಅಂತ ದುಃಖ ಪಡ್ತಿರ್ತಾರೆ, ಮನೆಯಲ್ಲಿ ಪಾಪ ಊಟ ತಿಂಡಿಗೂ ಸಮಸ್ಯೆ ಆಗ್ತಾ ಇರ್ಬೋದು ಅಂತಾಳೆ ಬೃಂದ. ಇದೇನತ್ತಿಗೆ ನೀವು ಆ ಮನೆ ಮಗಳು ಅನ್ನೋ ಥರ ಕರೆಕ್ಟಾಗಿ ಹೇಳ್ತಿದ್ದೀರಾ ಅಂತಾನೆ ಅರ್ಜುನ್. ಅಂದರೆ ನೀನು ಅವ್ರ ಮನೆ ಬಗ್ಗೆ ಎಲ್ಲ ಹೇಳಿದ್ಯಲ್ಲ ನೆನಪಿತ್ತು, ನೀನು ಹೋಗಿ ಅವರಿಗೆ ಸಹಾಯ ಮಾಡು, ಆಗ ಭಾರ್ಗವಿನೂ ಖುಷಿ ಆಗ್ತಾಳೆ, ಅವ್ರ ಮನೆಯವರು ಆರಾಮಾಗಿರ್ತಾರೆ ಅಂತಾಳೆ ಬೃಂದ. ಈ ವಿಷಯ ನನಗೆ ತಲೆಗೆ ಹೊಳಿದೇ ಇರಲಿಲ್ಲ, ನೀವು ಹೇಳಿದ ಹಾಗೆ ಮಾಡಿದರೆ ಭಾರ್ಗವಿಯವರು ಸ್ವಲ್ಪ ಗೆಲುವಾಗ್ತಾರೆ. ಅವರಿಗೂ ಪಾಪ ಗಂಡು ಮಕ್ಕಳಿಲ್ಲ, ನಾನು ಅವರಿಗೆ ಮಗ ಅಳಿಯ ಎಲ್ಲನೂ, ನಾನು ಅವರನ್ನು ನೋಡಿಕೊಂಡು ಮಾತಾಡ್ಸ್ಕೊಂಡು ಬರ್ತೀನಿ. ಅವರಿಗೆ ನನ್ನ ಮೇಲೆ ಕೋಪ ಇರೋದಂತೂ ಸಹಜನೇ, ಅವ್ರು ಅದೆಷ್ಟೇ ಅವಮಾನ ಮಾಡಿದರೂ ಸಹಿಸ್ಕೊತೀನಿ. ಒಟ್ಟಿನಲ್ಲಿ ಎರಡು ಕುಟುಂಬ ಒಂದಾಗಿ ಭಾರ್ಗವಿ ಖುಷಿಯಾಗಿದ್ದರೆ ಸಾಕತ್ತಿಗೆ ಅಂತಾನೆ ಅರ್ಜುನ್. ಎಲ್ಲ ಒಳ್ಳೆಯದಾಗುತ್ತೆ, ಹೋಗ್ಬಾ ಅಂತಾಳೆ ಬೃಂದ. ಅರ್ಜುನ್ ಹೋಗ್ತಾನೆ. ಹೋಗು ಹೋಗು, ಸ್ವಾಭಿಮಾನ ಬಿಟ್ಟು ನಾವೇನೂ ಮಾಡೋದಿಲ್ಲ ಅಂತ ಈಗಷ್ಟೇ ನನಗೆ ಉಗ್ದಿದ್ದಾರೆ, ನೀನು ಸಹಾಯ ಮಾಡೋಕ್ಕೋದ್ರೆ ಮಂಗಳಾರತಿ ಎತ್ತುತ್ತಾರೆ, ಎರಡು ಕುಟುಂಬನ ಒಂದು ಮಾಡ್ತೀಯಾ, ಅಷ್ಟು ದಿನ ನಿನ್ನ ಸಂಬಂಧ ಉಳಿದ್ರೆ ಅಲ್ವಾ ಒಂದು ಮಾಡೋದು ಅಂತಾಳೆ ಬೃಂದ. ಈಚೆ ಭಾರ್ಗವಿ ಲೆಟರ್ ಇಟ್ಕೊಂಡು ಅಳುವಾಗ ಶಕುಂತಲ, ಅಳಬೇಡ ಭಾರ್ಗವಿ, ನಿನ್ನ ದುಃಖ ನನಗೆ ಅರ್ಥ ಆಗುತ್ತೆ ಅಂತಾರೆ. ಏನು ಮಾಡಲಿ ಅಜ್ಜಿ, ಈ ಮನೇಲಿ ಜೆ ಪಿ ಪಾಟೀಲ್ ಮಾತ್ರ ಅಲ್ಲ, ಎಲ್ಲರೂ ರಾಕ್ಷಸರು. ಇಷ್ಟು ವರ್ಷ ಈ ಮನೇಲಿ ಅದು ಹೇಗಿದ್ರಿ ಅಜ್ಜಿ? ಎಷ್ಟೋ ವರ್ಷಗಳಿಂದ ಇವ್ರ ಮನೆ ಕೆಲಸ ಮಾಡ್ಕೊಂಡಿದ್ದ ಸಂಧ್ಯಾ ಇವ್ರ ಸ್ವಾರ್ಥದಿಂದನೇ ಅಜ್ಜಿ ಸತ್ತೋಗಿರೋದು. ಅವಳ ಸಾವಿಗೆ ಇವರಿಗೆ ಒಂಚೂರು ಪಶ್ಚಾತ್ತಾಪ ಇಲ್ಲ ಅಜ್ಜಿ, ಇವ್ರ ಮೇಲೆ ನನಗೆ ಅಸಹ್ಯ ಆಗುತ್ತೆ ಅಂತಾಳೆ ಭಾರ್ಗವಿ. ಯಾವತ್ತೂ ಈ ಮನೆ ಮನೆ ಅಂತ ಅನ್ಸ್ಕೊಂಡೇ ಇಲ್ಲ ಭಾರ್ಗವಿ. ಇಲ್ಲಿರೋ ಹೆಚ್ಚಿನವರಿಗೆ ಪ್ರೀತಿ, ಅನುಕಂಪ, ಮನುಷ್ಯತ್ವ ಅಂದರೆ ಏನೂ ಗೊತ್ತಿಲ್ಲ. ಅಮೃತನೂ ಅತಿಯಾದರೆ ವಿಷ ಆಗುತ್ತೆ ಅಂತಾರೆ, ಆದರೆ ಇಲ್ಲಿ ಮೈ ಪೂರ್ತಿ ವಿಷನೇ ತುಂಬಿಕೊಂಡಿದ್ದಾರೆ. ಅವ್ರ ಪಾಲಿಗೆ ಸತ್ಯ ಒಂದು ವಸ್ತು ಅಷ್ಟೇ. ಒಬ್ಬ ಕೆಲಸದವಳು ದುಡ್ಡು ಕೊಟ್ಟು ಕೊಂಡ್ಕೋತಾರೆ. ಸಂಧ್ಯಾ ನಿನ್ನೆ ಇದ್ಲು, ಇವತ್ತಿಲ್ಲ, ಅದನ್ನು ಮೀರಿ ಅವರು ಬೇರೇನೂ ಯೋಚನೆ ಮಾಡಲ್ಲ ಅಂತಾರೆ ಶಕುಂತಲಾ. ನೋಡಿ ಅಜ್ಜಿ, ಸಂಧ್ಯಾ ಬರೆದಿರೋ ಪತ್ರ, ಇದರಲ್ಲಿ ಭಾರ್ಗವಿ ಅಕ್ಕ ನನ್ನ ಕಾಪಾಡ್ತಾಳೆ, ನನ್ನ ಚೆನ್ನಾಗಿ ನೋಡ್ಕೋತಾರೆ ಅಂತ ಏನೇನೋ ಬರೆದಿದ್ದಾಳೆ. ಆದರೆ ನಾನು ಅವಳನ್ನು ಕಾಪಾಡೋದು ಹಾಗಿರಲಿ, ಅವಳಿಗೆ ನ್ಯಾಯನೂ ಕೊಡಿಸ್ದೆ ಅವಳಿಗೆ ಮೋಸ ಮಾಡಿದವ್ರ ಮನೆಯಲ್ಲಿ ಬಂದು ಬದುಕ್ತಾ ಇದ್ದೀನಿ. ಸಂಧ್ಯಾ ಸಾವಾಗಿ ಇಷ್ಟು ದಿನ ಆಯಿತು, ಕೇಸನ್ನು ಮುಂದುವರಿಸದೆ ಕೈ ಕಟ್ಕೊಂಡು ಕೂತಿದ್ದೀನಿ ಅನ್ನೋ ಕೊರಗು ನನ್ನ ಈಗಲೂ ಕಾಡ್ತಿದೆ ಅಜ್ಜಿ. ನನ್ನನ್ನು ಇಲ್ಲಿ ಡ್ರಾಫ್ ಮಾಡಿರೋ ಉದ್ದೇಶನೇ ನಾನು ಈ ಕೇಸ್ ಬಿಡಲಿ ಅನ್ನೋದಾಗಿತ್ತು. ಆದರೆ ನಾನು ಅದನ್ನು ಅರ್ಥನೇ ಮಾಡ್ಕೊಳ್ದೆ ನನ್ನ ಜೀವನ ಹಾಗಾಯಿತು ಹೀಗಾಯಿತು ಅಂತ ಅಳ್ತಾ ಕೂತ್ಬಿಟ್ಟೆ. ನನಗೆ ಗೊತ್ತಿಲ್ಲದೆ ಅವ್ರ ಪ್ಲ್ಯಾನ್ಗೆ ಸಹಾಯ ಆಗೋ ಹಾಗೆ ನಡ್ಕೊಂಡ್ಬಿಟ್ಟೆ. ಇಲ್ಲಿಗೆ ಬಂದಮೇಲೆ ನಾನೊಬ್ಬಳು ಲಾಯರನ್ನು ಅಸ್ತಿತ್ವನೇ ಮರೆತುಬಿಟ್ಟಿದ್ದಾರೆ. ಇವ್ರ ಮುಖವಾಡಗಳ ಮಧ್ಯೆ ನನ್ನನ್ನು ನಾನು ಹುಡ್ಕೊಳ್ಳೋದು ಕಷ್ಟವಾಗಿಬಿಟ್ಟಿದೆ. ಆದರೆ ಇನ್ಮೇಲೆ ಈ ಭಾರ್ಗವಿ ಸುಮ್ಮನೆ ಇರಲ್ಲ. ಸಂಧ್ಯಾ ನನ್ನ ಮೇಲೆ ಇಟ್ಟಿದ್ದ ನಂಬಿಕೆನ ಸಂಧ್ಯಂಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಪುಟ್ಟಿ ಅಂತ ಹುರಿದುಂಬಿಸ್ತಿದ್ದಿದ್ದು ನನ್ನ ಅಪ್ಪನ ನಂಬಿಕೆನ ನಾನು ಸುಳ್ಳು ಮಾಡಲ್ಲ ಅಜ್ಜಿ ಅಂತಾಳೆ ಭಾರ್ಗವಿ. ಅಂದರೆ ನೀನು ಈ ಕೇಸನ್ನು ಅಂತಾರೆ ಶಕುಂತಲಾ. ಹೌದಜ್ಜಿ, ಸಂಧ್ಯಾ ಕೇಸನ್ನು ನಾನು ಮತ್ತೆ ಮುಂದುವರಿಸ್ತೀನಿ. ತಪ್ಪು ಮಾಡಿದವರು, ಸಂಧ್ಯೆನ ಅತ್ಯಾಚಾರ ಮಾಡಿ ಸಾಯಿಸಿದವರು ಅದು ಯಾರೇ ಆಗಿರಲಿ ಅವರನ್ನು ಹಿಡಿದು ನಾನು ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ. ಈ ಕ್ಷಣಕ್ಕೆ ನಾನು ಎಲ್ಲರ ಎದುರಿಗೆ ಜೆ ಪಿ ಪಾಟೀಲ್ ಸೊಸೆಯಾಗಿ ನಾನಿಲ್ಲಿ ನಿಂತಿರಬಹುದು, ಆದರೆ ನನ್ನಲ್ಲಿ ಹರಿತಾ ಇರೋದು ಪ್ರಾಮಾಣಿಕ ನಿಷ್ಠಾವಂತ ಅಡ್ವೊಕೇಟ್ ರವೀಂದ್ರ ಭಟ್ಕಳ್ ರಕ್ತ. ಸುಳ್ಳು ಸಾಕ್ಷಿನ ಹುಟ್ಟಾಕಿ ಮೋಸದಿಂದ ಕೇಸನ್ನು ಗೆಲ್ಲೋ ಜೆ ಪಿ ಪಾಟೀಲ್ ಸೊಸೆಯಲ್ಲ. ಇಷ್ಟಪಟ್ಟು ಲಾ ಓದಿ ನಿಯತ್ತಿಂದ ಕಷ್ಟ ಕಪ್ಪು ಕೋಟು ಹಾಕಿರೋಳು ಈ ಭಾರ್ಗವಿ ಎಲ್ ಎಲ್ ಬಿ. ಸಂಧ್ಯಾ ಸತ್ತು ಹೋದರೆ ಸತ್ಯ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದಾರೆ ಈ ಮೂರ್ಖರು. ಸತ್ಯಕ್ಕೆ ಸಾವಿಲ್ಲ, ನ್ಯಾಯಕ್ಕೆ ಸೋಲಿಲ್ಲ ಅನ್ನೋದನ್ನು ಈ ಭಾರ್ಗವಿ ಅವರಿಗೆ ತೋರಿಸ್ತಾಳೆ ಅಂತಾಳೆ ಭಾರ್ಗವಿ. ಸತ್ಯವನ್ನು ಗೆಲ್ಲೋ ತಾಕತ್ತು ಧೈರ್ಯ ಎಲ್ರಿಗೂ ಇರಲ್ಲ. ಆ ಸತ್ಯಾನ್ವೇಷಣೆ ಮಾಡೋ ಹುಮ್ಮಸ್ಸು, ಧೈರ್ಯ, ರೋಷ ನಿನ್ನಲ್ಲಿದೆ ಭಾರ್ಗವಿ. ಮುಚ್ಚೋಗಿರೋ ಸತ್ಯ ಹೊರಗೆ ಬರೋದಕ್ಕೆ, ಸಂಧ್ಯಾ ಸಾವಿಗೆ ನ್ಯಾಯ ಸಿಗೋದಕ್ಕೆ ನೀನು ಏನೇ ಮಾಡಿದರೂ ಅದಕ್ಕೆ ನಾನು ನಿನ್ನ ಜೊತೆ ಇರ್ತೀನಿ. ಒಂದು ಲಾಯರ್ ಆಗಷ್ಟೇ ಅಲ್ಲ, ಒಂದು ಹೆಣ್ಣಾಗಿ ತಪ್ಪನ್ನು ಖಂಡಿಸೋ ಮನುಷ್ಯಳಾಗಿ ನಿನ್ನ ಜೊತೆ ನಿಲ್ತೀನಿ. ನೀನು ಹೇಳಿದ ಹಾಗೆ ಮತ್ತೆ ಈ ಕೇಸನ್ನು ಶುರು ಮಾಡು, ಅದು ಯಾರೇ ಅಡ್ಡ ಬರಲಿ ಮೆಟ್ಟಿ ನಿಂತು ಹೋರಾಡು ಅಂತಾರೆ ಶಕುಂತಲಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.